ಹಾಂ.
ಹಾ, ಆಕ್ಷನ್.
ಆ್ಯಕ್ಷನ್ ಹೇಳಿರೇನ್ರಿ?
ಯಾಕೆ ಹಿಂಗ್ ಮಾಡತ್ತಾರಪ್ಪ ಇವರು?
Okay sir.
ಹೆಂಗ ಹೇಳ್ಬೇಕು ಈಗ?
Rolling action.
ಸರಿ ಅಮ್ಮ, ನೀನು ಹೋಗ್ಬಿಟ್ಟು ಆಫೀಸಿಗೆ
ನಾನೇ ಹೋಗ್ಬಿಡ್ಲಕ್ಕಂದ,
ನೀನು ಆಫೀಸಿಗೆ ಹೋಗಿ ನಾಷ್ಟ ಮಾಡು.
ನಾನು ಮನೆಗೆ ಹೋಗಿ ಮುಸುರು ತೊಳಿತೀನಿ.
ನೀನ್ ರೌಂಡ್ ಹಾಕೊಂಬಾ. ಜಾಲಿ.
Rolling action.
ಅಮ್ಮ ಪೂಜೆಗಂತ ಬಂದ್ಬಿಟ್ಟು ಇದೇ.
ಇದೇನಿದು ಕಾಯ್ತು ಕೊಬ್ಬರಿ ತಿನ್ಕೊಂಡು.
ಪೂಜೆ ಗೀಜೆ ಬಲ್ ಜೋರ್ ಇದ್ದಾಗೈತಿ ಇವತ್ತು.
ಹನ್ಮೇಶಣ್ಣ, ನನ್ ಮಗಳಿಗೆ ಕೆಲ್ಸ
ರೆಡಿ ಅನ್ಮೇಶ್.
Ready sir. ಅಲ್ಲಿ ಬೇ ಅಲ್ಲಿ ಕೆಲ್ಸಕ್ಕೆ ಹೋಗ್ಕೊಳ್ಳಂತಂದೇಳಿ ಖುಷಿ ಪಟ್ಟೆ ಅಲ್ಲಿ ನೀನು ಅಲ್ಲಿ ಏನೋ ಸಾರಿ ಸರ್.
ಹಾ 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 ಹಾ
ಓಕೆ, ಕಂಟಿನ್ಯೂ ತಗೊಳ್ರಿ ಹಂಗೆ.
ಅಲ್ಲಿ ಬೇ
ಅದು ಕೌಂಟ್ರು ನಿನ್ಗೆ ಇನ್ನೂ ಅರ್ಥ ಆಗೋಲ್ದ ಅಲ್ಲಿ.
ಅಮ್ಮ, ನನಗೆ ಬರೋ ಸ್ಯಾಲ್ರಿಯಲ್ಲಿ ಒಂದು ದೊಡ್ಡ ಮನೆ ಮಾಡೋಣ, ಅದರಲ್ಲಿ.
ಸರ್ ಒಂದು ನಿಮಿಷ.
ಸರಿ ಅಮ್ಮ, ನಾನು ಹೊರಡ್ತೀನಿ, ಟೈಮ್ ಆಯಿತು ಆಫೀಸ್ಗೆ. ರೋಡಲ್ಲಿ ಹೋಗೋರ್ ಜೊತೆ ಎಲ್ಲ ಮಾತಾಡ್ಕೊಂಡು ನಿಂತ್ಕೋಬೇಡ, ಹೋಗ್ಬಿಟ್ಟು ಟಿಫನ್ ಮಾಡು. ನಾನು ಟಿಫನ್ ಆಯಿತು, ಬರಲಾ?
ಡೈಲಾಗ್ ಬಯಟ್ ಮಾಡಿ.
ಹಾಂ, ಬಯಟ್ದ ಇದ್ದಂಗೆ ಐತದ.
ಹಂಗಾಯ್ತು ಸರ್.
ಒಬ್ಳೇ ಇರಬೇಕು, ಒಬ್ಳೇ ಮಾಡ್ಬೇಕಂತನಾ?
ಒಬ್ಬಳೇ ಅಲ್ಲ, ಒಬ್ಬರೇ ಒಬ್ಬರೇ ಇರ್ಬೇಕು.
ಇನ್ನಿ
ಅಲ್ಲಿ ಕ್ಯಾಮ್ರಾ ನೋಡೀನಿ ಸರ್.
ಕೆಲ್ಸಕ್ಕೆ ಹೋದಲ್ಲಿ ಏನೇನಾಗತ್ತಲ್ಲ.
ಸರ್ ಇಲ್ಲಿ ಕ್ಯಾಮ್ರಾ ನೋಡಿಬಿಟ್ಟಿನಿ ಸರ್ ನಾನು.
ಹಾಂ, ಅದೇ ಒನ್ ಮೋರ್ ತಗೊಳ್ರಿ.
ಹ್ಞೂ
ರೆಡಿ ಆ್ಯಕ್ಷನ್.
ಅಲ್ಲಿ ಬೇ ಆಕಿ ಆಕಿ ನಿನ್ನ ಮಗಳು ಕೆಲ್ಸಕ್ಕೆ ಹೋಗ್ಕೊಳ್ಳಲ್ಲ, ನಿನ್ನ ಮಗಳು ಕೆಲ್ಸಕ್ಕೆ ಹೋಗಿ.
ಅಲ್ಲಿ ನಿನ್ನ ಮಗಳು ಕೆಲಸ ಸಿಕ್ಕೈತಲ್ಲ, ಆಕೆ ಹುಡುಗಿ ಅದ ಈ ಕೆಲ್ಸಕ್ಕೆ ಹೋದ.
ಹ್ಞೂ
Rolling action.
ಅಮ್ಮ ಪೂಜೆಗಂತ ಬಂದ್ಬಿಟ್ಟು ಇದೇ.
ಇದೇನಿದು ಕಾಯ್ತು ಕೊಬ್ಬರಿ ತಿನ್ಕೊಂಡು.
ಅಮ್ಮ ಇದೇನಿದು, ಪೂಜೆಗಂತ ಹೇಳ್ಬಿಟ್ಟು ಇಲ್ಲೇ ನಿಂತ್ಕೊಂಡಿದ್ದೀರಾ?
ಇನ್ನೂ ಒಂಚೂರು ಖುಷಿ ಖುಷಿಯಾಗಿರ್ಬೇಕು.
ಹಂಗ ಸರ್, ಹಾಂ ಓಕೆ.
ಜೋಶ್ ಜೋಶ್.
ಹ್ಞೂ
ರೆಡಿ ಬರಲಿ ಮೂಡು. ಆ್ಯಕ್ಷನ್.
ಅಮ್ಮ ಇದೇನಿದು, ಪೂಜೆಗಂತ ಹೇಳ್ಬಿಟ್ಟು ಇಲ್ಲೇ ನಿಂತ್ಕೊಂಡಿದ್ಯಾ?
ಖುಷಿನೇ ಇಲ್ಲ.
ಖುಷಿ ಇಲ್ವಾ?
ಮನೆಗೆ ಬರಲ್ವಾ? ಮನೆಗೆ ಬರಲ್ವಾ?
ಅಮ್ಮ ಇದೇನಿದು, ಪೂಜೆಗಂತ ಹೇಳ್ಬಿಟ್ಟು ಇಲ್ಲೇ ನಿಂತ್ಕೊಂಡಿದ್ಯಾ?
ಮನೆಗೆ ಬರಲ್ವಾ?
ಮನೆಗೆ ಬರಲ್ವಾ?
ನಾನು
ಅಲ್ಲಿ ಬೇ ಅಷ್ಟು ಮಂದಿ ಗಂಡ್ಮಕ್.
ಗಂಡಸರು ತಗೋ ಕರೆಕ್ಟು.
ಹಾಂ ಓಕೆ ಓಕೆ ಸರ್.
ಗಂಡು ಮಕ್ಕಳು ಗಂಡಸರು ಎಲ್ಲ ಒಂದೇ.
ಹಾಂ ತಗಲ್ಲ ಸರ್ ಹಂಗ.
ಆ್ಯಕ್ಷನ್.
ಅಲ್ಲಿ ಬೇ ಅಷ್ಟು ಮಂದಿ ಗಂಡಸರು ನಡುವೆ ಥೋ ಸಾರಿ ಸರ್.
ನಿನ್ ಮಗಳು ಒಬ್ಬಾಕಿರ್ತಾಳ.
ಮಗಳು ಒಬ್ಬಕ್ಕೆ.
ನೋಡು ನೋಡು ನಿನ್ನ ಮಗಳಿಗೆ ಕೆಲಸ ಸಿಕ್ಕಂತಂದೇಳಿ ಥೋ ತೊಡ್ರ ಬಡ್ರ ಕತ್ತಾಡಿ ಸರ್. ಹ್ಞೂ ಒಳ್ಳೆ ತಗಂತ ನೋಡಿ ಸರ್. ಹ್ಞೂ
ಹಾ, ಆಕ್ಷನ್.
ಆ್ಯಕ್ಷನ್ ಹೇಳಿರೇನ್ರಿ?
ಯಾಕೆ ಹಿಂಗ್ ಮಾಡತ್ತಾರಪ್ಪ ಇವರು?
Okay sir.
ಹೆಂಗ ಹೇಳ್ಬೇಕು ಈಗ?
ನಿನ್ನ ಮಗಳ ಮೇಲೆ ನಿನಗ ನಂಬಿಕೆ ಇಲ್ಲ ಅಂದ್ರೆ ಹೆಂಗ? ನೀ ಯಾರ್ಯಾರ್ದ ಮಾತು ಕೇಳಿ,
ನಿನ್ನ ಮಗಳ ಮೇಲೆ ನಿನಗೆ ನಂಬಿಕೆ ಇಲ್ಲ.
ಸಾರಿ ಸರ್,
ರೆಡಿ
ನೀನು ಯಾರ್ಯಾರ್ದ ಮಾತು ಕೇಳಿ ಫಸ್ಟ್ ಯಾರ.
ನಿಂದೆ.
ಹಾಂ ಸರ್.
ರೆಡಿ ರೋಲಿಂಗ್ ಆ್ಯಕ್ಷನ್.
ಏನು ಸರ್? ಹಾಂ ಬಾರ ವಾಯಕ್ಕ ಬಾ.
ಏನು ಹಂಗಂತ್ರಿ ಡೈರೆಕ್ಟಾಗಿ?
ಅಲ್ಲ, ಫಸ್ಟ್ನ್ಯಾಕ ಯಾರು ಸಿಗಲ್ರು
ಹ್ಞೂ
ಏ ಫಸ್ಟ್
ಮಾತಾಡ.
ಒನ್ ಮೋರ್ ತಗೊಳ್ರಿ.
ಮಾತಾಡ್ಬಿಡ್ರಿ ಯಾರ ಇಲ್ಲಿ ಬಿಡ್ತಲ್ಲಿ. Rolling action.
ಒಲ್ಲೆವ ನಾನಂತ ಏನು ಊರಾಗ ಮಂದಿಗೆ.
ಒಲ್ಲೆ ಅಂದ್ರೆ ನಾನೇನು ಮಾಡ್ಲವ?
ಅಲ್ಲ ಅನ್ಮೇಶಿ, ಈಗಿನ ಹುಡುಗಿಯರು.
ಹ್ಞೂ.
ಕಟ್. ಫಾಸ್ಟ್ ಮಾತಾಡ್ರಿ ನೀವು, ಯಾಕೆ ಹಂಗಾಗ್ಬಿಡ್ತೀರಿ?
ಹಾಂ, ಆಯ್ತು ತಗೋರಿ.
Rolling
ಒಂದೀಟ್ ಮೈಕ್ ಕೊಡ್ತೀರಿ ಅಂದ್ರೆ ಪುಣ್ಯ ಬರ್ತೈತಿ.
rolling action. Ready, continue ತಗೊಳ್ರಿ.
ಏನು ಹೇಳ್ಬೇಕು ಸರ್ ನಾನು? ಏನು ಯಾರು ಕೂಡ ಮಾತಾಡತ್ತೆ ಅಂತ ಕೇಳ್ಬೇಕಾ?
ಅದೇ ನೀ ಕೆಲ್ಸಕ್ಕೆ ಹೋಗ್ತಿಲ್ಲ, ಆ ಜಾಗದಲ್ಲಿ ಯಾರ ಜೊತೆನೂ ಮಾತಾಡಬೇಡ, ಯಾರ ಜೊತೆನೂ ಸೇರಬೇಡ, ಯಾರು ಏನಂದ್ರೂ ಕೇಳಕ್ ಹೋಗ್ಬೇಡ.
ಹಾಂ ಹಾಂ, ರೆಡಿ ಸರ್.
ನಿನ್ ಮಗ್ಳ ಮೇಲೆ ನಂಬಿಕೆ ಇರ್ಲಿ, ನೀನ್ ಹೆಂಗ್ ಹೇಳ್ತೀಯೋ ನಾನು ಹಂಗೆ ಕಾಣ್ಸು. ಸಾರಿ.
ಹಂಗೆ ಕಾಣ್ತೀನಿ.
ಹಾ.
Ready, continue, action.